ಹಾಯ್ ಹಲೋ ನಮಸ್ಕಾರ ಗೆಳೆಯರೇ, ನಿಮಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳಬಹುದು. ಏಕೆಂದರೆ Gruhalaxmi ಯೋಜನೆಯ ಎಂಟನೇ ಕಂತಿನ ಹಣ ನಿನ್ನೆ ತಾನೇ ಬಂದಿದೆ. ಅದು ಯಾರ್ಯಾರಿಗೆ ಬಂದಿದೆ ಅಂತ ತಿಳಿದುಕೊಳ್ಳಬೇಕಾದರೆ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮುನ್ನ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕನ್ನು ಸಹ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಂದುವರಿಸೋಣ. Gruhalaxmi ಯೋಜನೆಯ ಎಂಟನೇ ಕಂತಿನ ಹಣ ನಿನ್ನೆ ತಾನೇ ಜಮಾ ಆಗಿದೆ. ಏಕೆಂದರೆ ಮುಂದಿನ ತಿಂಗಳು ಇಪ್ಪತ್ತಾರನೇ ತಾರೀಕು ಎಲೆಕ್ಷನ್ ಇರುವ ಕಾರಣಕ್ಕೆ ಈ ತಿಂಗಳೇ ಹಣವನ್ನು ಜಮಾ ಮಾಡಿದ್ದಾರೆ. ಆದರೆ ಇದು ಎಲ್ಲ Gruhalaxmi ಫಲಾನುಭವಿಗಳಿಗೆ ಬಂದಿಲ್ಲ ಅಂತ ಹೇಳಬಹುದು. ಏಕೆಂದರೆ ಸರ್ಕಾರವು ಎಲ್ಲರಿಗೂ ಒಂದೇ ಬಾರಿ ದುಡ್ಡನ್ನು ಹಾಕಲು ಸಾಧ್ಯವಿಲ್ಲ ಅಂತ ಹಂತ ಹಂತವಾಗಿ ಹಾಕ್ತಾ ಇದೆ. ಬರದೇ ಇರುವವರು ಚಿಂತಿಸುವ ಅವಶ್ಯಕತೆ ಇಲ್ಲ. ಏಕೆಂದರೆ ಅವರಿಗೆ ಇವತ್ತು ಅಥವಾ ಮುಂದಿನ ತಿಂಗಳು ಬಂದೇ ಬರುತ್ತದೆ. ಅದಕ್ಕೋಸ್ಕರ ಯಾರು ಚಿಂತಿಸುವ ಅವಶ್ಯಕತೆ ಇಲ್ಲ. ಇನ್ನೂ ಒಂದು ಗುಡ್ ನ್ಯೂಸ್ ಎಂದರೆ, ಸರ್ಕಾರವು ಇಲ್ಲಿಯವರೆಗೂ ಯಾರ್ಯಾರಿಗೆ Gruhalaxmi ಯಾವುದೇ ಹಣವನ್ನು ಹಾಕಿಲ್ಲವೋ ಅದನ್ನೆಲ್ಲ ಸೇರಿ ಮುಂದಿನ ತಿಂಗಳು ಒಟ್ಟಿಗೆ ಹಾಕ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಎಂಟನೇ ಕಂತಿನ ಹಣ ಯಾರ್ಯಾರಿಗೆ ಬಂದಿದೆಯೋ ಅವರು ಹೋಗಿ ತಮ್ಮ ಹಣವನ್ನು ಚೆಕ್ ಮಾಡಿಕೊಳ್ಳಿ. ಇದೇ ರೀತಿಯಲ್ಲಿ ಮುಂದಿನ ಯಾವುದೇ ಅಪ್ಡೇಟ್ ಬಂದರೆ ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಅಲ್ಲಿಯವರೆಗೂ ಈ ವಿಡಿಯೋಗೆ ಒಂದು ಲೈಕ್ ಮತ್ತು ಕಮೆಂಟ್ ಮಾಡದಿದ್ದಲ್ಲಿ ಮಾಡಿ, ಅದರ ಜೊತೆಗೆ ಶೇರ್ ಕೂಡ ಮಾಡಿ ಫ್ರೆಂಡ್ಸ್. ಇಷ್ಟು ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ.